Praise Lord, hallelujah. ನನ್ನ ಒಡೆಯನು, ರಕ್ಷಕನು, ವಿಮೋಚಕನು, ಅತಿ ಬೇಗನೆ ಬರಲಿರುವ ಮೊದಲಿಂಗನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಬಂದಿರುವಂಥ ಪ್ರತಿಯೊಬ್ಬರು ಕೂಡ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ದೇವರು ನಿಮ್ಮೆಲ್ಲರನ್ನು ಅತ್ಯಧಿಕವಾಗಿ ಆಶೀರ್ವಾದ ಮಾಡಲಿ. ಈ ಸಮಯದಲ್ಲಿ ನಮ್ಮ ಬಲಗೈನ ಮೇಲೆ ಕೆತ್ತವನ ಈ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. Hallelujah, praise Lord. ಮೊಟ್ಟ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ. Hallelujah, praise Lord. Wish you a happy prosperous new year. Amen. ಈ ಸಮಯದಲ್ಲಿ ನಾವು ನೇರವಾಗಿ ದೇವರ ವಾಕ್ಯದ ಕಡೆಗೆ ಹೋಗೋಣ. ಹೊಸ ವರ್ಷ, ಹೊಸದಾಗಿರ್ತಕ್ಕಂಥ ಜೀವಿತ, ಹೊಸದಾಗಿರ್ತಕ್ಕಂಥ ದಿವಸಗಳು ನಮ್ಮ ಮುಂದೆ ಬರಲಿಕ್ಕಿದ್ದಾವೆ. ಈ ಹೊಸ ವರ್ಷದಲ್ಲಿ ನಾವೊಂದು ದೃಢವಾದ ತೀರ್ಮಾನವನ್ನು, ನಿರ್ಧಾರವನ್ನು ತೆಗೆದುಕೊಂಡವರಾಗಿ ಈ ವರ್ಷದ ಆರಂಭದಿಂದ ಅಂತ್ಯದವರೆಗೂ ದೇವರ ಬಲವಾದ ನೆರಳಿನಲ್ಲಿ, ದೇವರ ಬಲವಾದ ಹಸ್ತದ ಕೆಳಗಡೆ ಜೀವಿಸುವಂಥ ಹೊಸದಾದಂಥ ಮನಸ್ಸನ್ನು ಉಳ್ಳವರಾಗಿ ನಾವು ನಡೆದುಕೊಳ್ಳುವಂಥದ್ದು ಎಷ್ಟೋ ಅವಶ್ಯಕ ಪ್ರಿಯರೇ. Hallelujah, praise Lord. ಅದರ ಸಲುವಾಗಿ ಇವತ್ತಿನ ದಿವಸ ಹೊಸದಾಗಿರ್ತಕ್ಕಂಥ ಒಂದು ಅಂಶವನ್ನು ನಾವು ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. 2020ನೇ ವರ್ಷದಲ್ಲಿ ಅನೇಕವಾಗಿರ್ತಕ್ಕಂಥ ನೋವನ್ನು, ನಲಿವನ್ನು, ಸುಖವನ್ನು, ದುಃಖವನ್ನು, ರೋಗವನ್ನು, ಆರೋಗ್ಯವನ್ನು, ಬಲಹೀನತೆಗಳನ್ನು, ಬಲವನ್ನು, ಅವಮಾನಗಳನ್ನು, ಮಾನಗಳನ್ನು, ಏನೆಲ್ಲವುಗಳನ್ನು ನಾವೇನು ಮಾಡಿದ್ದೇವೆ, ದಾಟಿ ಹೊಸದಾಗಿರ್ತಕ್ಕಂಥ ವರ್ಷದಲ್ಲಿ ನಾವು ಕಾಲಿಟ್ಟಂಥವರಾಗಿದ್ದೇವೆ. Hallelujah, praise Lord. ಅದರ ಸಲುವಾಗಿ ಈ ಹೊಸ ವರ್ಷದಲ್ಲಿ ಹೊಸದಾಗಿರ್ತಕ್ಕಂಥ ಒಂದು ಅಂಶವನ್ನು ನೋಡೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 2ನೇ ವಚನ.
ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ
ಇಹಲೋಕದ ನಡವಳಿಕೆಯನ್ನ ಅನುಸರಿಸದೆ
ನೂತನ ಮನಸ್ಸನ್ನು ಹೊಂದಿಕೊಂಡು
ನೂತನ ಮನಸ್ಸನ್ನು ಹೊಂದಿಕೊಂಡು
ಪರಲೋಕ ಭಾವದವರಾಗಿರಿ.
ಪರಲೋಕ ಭಾವದವರಾಗಿರಿ.
ಹೀಗಾದರೆ ದೇವರ
ಹೀಗಾದರೆ ದೇವರ ಚಿತ್ತಕ್ಕನುಸಾರವಾದದ್ದು, ಅಂದರೆ ಉತ್ತಮವಾದದ್ದು, ಮೆಚ್ಚಿಕೆಯಾದದ್ದು, ದೋಷವಿಲ್ಲದ್ದು, ಯಾವ ಯಾವುದೆಂದು ವಿವೇಚಿಸಿ ತಿಳುಕೊಳ್ಳುವಿರಿ.
ಅಂದರೆ ಉತ್ತಮವಾದದ್ದು, ಮೆಚ್ಚಿಕೆಯಾದದ್ದು, ದೋಷವಿಲ್ಲದ್ದು,
ಹಲ್ಲೆಲೂಯಾ, ಪ್ರೈಸ್. ದೇವರ ವಾಕ್ಯ ಹೇಳ್ತಾ ಇದೆ ಸ್ಪಷ್ಟವಾಗಿ, ಇಹಲೋಕದ ನಡವಳಿಕೆಯನ್ನ ಅನುಸರಿಸದೆ ಹೊಸದಾದ ಮನಸ್ಸನ್ನ ಉಳ್ಳವರಾಗಿ ನಾವು ನಡೆಯಬೇಕು. ಹಲ್ಲೆಲೂಯಾ. ಈ ಲೋಕ ಕೆಟ್ಟದ್ದಕ್ಕೆ ನಮ್ಮನ್ನ ಪ್ರೇರೇಪಣೆ ಮಾಡುತ್ತೆ. ಈ ಲೋಕ ಕೆಟ್ಟದ್ದಾಗಿದೆ ಎಂಬುದಾಗಿ ವಾಕ್ಯ ತಿಳಿಸುತ್ತೆ ಪ್ರಿಯರೇ. ಈ ಲೋಕದ ಸೆಳವಿಗೆ ನೀವು ಸಿಲುಕಿ ಹಾಕಿಕೊಳ್ಳಬೇಡಿರಿ. ಈ ಲೋಕದಲ್ಲಿ ನಾವು ನೋಡ್ತಾ ಇದ್ದೇವೆ, ಶರೀರದಾಶೆ, ಕಣ್ಣಿನಾಶೆ, ಬದುಕು ಬಾಳಿನ ಡಂಬ ಎನ್ನುವಂಥದ್ದು ಇದೆ. ಆದರೆ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ಪೌಲನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾನೆ. ಏನಂತೇಳಿ? ಇಹ ಲೋಕದ ನಡವಳಿಕೆಯನ್ನು ನೀವು ಎಷ್ಟು ಮಾತ್ರಕ್ಕೂ ಅನುಸರಿಸಬೇಡ್ರಿ. ಈ ಲೋಕದ ನಡವಳಿಕೆ ದೇವರಿಗೆ ಅದು ಅಯಿಷ್ಟವಾಗಿರುವಂಥದ್ದು. ಈ ಲೋಕದ ನಡವಳಿಕೆ ದೇವರಿಗೆ ಅದು ಮೆಚ್ಚುಗೆಯಾಗಿ ಇರಲಾರದ್ದಾಗಿದೆ ಪ್ರಿಯರೇ. ಹಲ್ಲೆಲೂಯಾ. ಅದರ ಸಲುವಾಗಿ ನಾವು ನೋಡ್ತಾ ಇದ್ದೇವೆ, ಹೊಸದಾಗಿರ್ತಕ್ಕಂಥ ಮನಸ್ಸುಳ್ಳವರಾಗಿ ನೀವು ಇರಬೇಕು, ಹೊಸದಾಗಿರ್ತಕ್ಕಂಥ ಬುದ್ಧಿಯುಳ್ಳವರಾಗಿ ನೀವು ಇರಬೇಕು. ಲೋಕದ ಆಚಾರ ಸಂಪ್ರದಾಯ ಪದ್ಧತಿಗಳು ಅವು ಹಿಂದ್ಗಡೆ ಯಾವ್ಯಾವ ಮಾಡಿದ್ದೀರೋ ಅವುಗಳನ್ನು ಪುನಃ ಈ ವರ್ಷದಲ್ಲಿ ಮಾಡುವುದಕ್ಕೆ ನೀವು ಹೋಗಬಾರ್ದು. ದೇವ್ರ ವಾಕ್ಯ ನಮ್ಮನ್ನು ಎಚ್ಚರಿಸ್ತಾ ಇದೆ. ಏನಂತ ಎಂಬುದಾಗಿ, ಹೊಸದಾದ ಮನಸ್ಸುಳ್ಳವರಾಗಿ, ನೂತನವಾದಂಥ ಮನಸ್ಸುಳ್ಳವರಾಗಿ ನೀವು ಜೀವಿಸ್ರಿ ಎಂಬುದಾಗಿ. ಇಸ್ರಾಯೇಲ್ಯರು ಆ ಒಂದು ಐಗುಪ್ತ ದೇಶದಿಂದ ದಾಸತ್ವದಿಂದ ಬಿಡುಗಡೆ ಹೊಂದಿಕೊಂಡು ಕಾನಾನ್ ದೇಶದಲ್ಲಿ ಕಾಲಿಟ್ಟಾಗ ಅವರ ಅವರ ಪ್ರಕಾರವಾಗಿ ಭೂಮಿಯನ್ನು ಭಾಗ ಭಾಗ ಮಾಡಿ ಕೊಟ್ಟಂಥ ಸಮಯದಲ್ಲಿ ಅವಾಗ ಯೆಹೋಶುವನು ಎಲ್ಲ ಜನರನ್ನ ಕರೆದು ಹೇಳ್ತಾ ಇದ್ದಾನೆ. ಅವಾಗ ಅವರಲ್ಲಿ ಅನೇಕರು ಇಹಲೋಕದ ನಡವಳಿಕೆಯನ್ನು ಅನುಸರಿಸಿ ಜೀವಿಸುವಂಥವ್ರು ಇರುವಾಗ ಆ ಸಮಯದಲ್ಲಿ 24ನೇ ಅಧ್ಯಾಯದಲ್ಲಿ ಯೆಹೋಶುವನ ಪುಸ್ತಕದಲ್ಲಿ ನಾವು ನೋಡ್ತಾ ಇದ್ದೇವೆ, ಯೆಹೋಶುವನ ಒಂದು ಮಾತನ್ನು ಹೇಳ್ತಾ ಇದ್ದಾನೆ. ಏನಂತ ಹೇಳಂದ್ರೆ, ನೀವು ನಿಮಗೆ ಸರಿತೋಚಿದ ಹಾಗೆ ನಡೆದುಕೊಳ್ಳಿರಿ, ಆದರೆ ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು ಎಂಬುದಾಗಿ. ಹಲ್ಲೆಲೂಯಾ, ಪ್ರೈಸ್ the lord. ನೀವು ಇಹಲೋಕದ ನಡವಳಿಕೆಯನ್ನು ಅನುಸರಿಸಿ ನಡೆದಾಗಲೂ ಕೂಡ ನಾನು ಮತ್ತು ನನ್ನ ಮನೆಯವರು, ನನ್ನನ್ನು ನಡೆಸಿದಂಥ ದೇವರು, ನನಗೆ ಬಿಡುಗಡೆ ಕೊಟ್ಟಂಥ ದೇವರು, ನನ್ನನ್ನು ಸುಖದ ಒಂದು ದೇಶದಲ್ಲಿ ಕಾಲಿಡುವಂತೆ ಮಾಡಿದಂಥ ದೇವರನ್ನ ನಾವು ಮರೆಯುವುದೇ ಇಲ್ಲ, ಕೈ ಬಿಡುವುದೇ ಇಲ್ಲ. ಆತನನ್ನ ಜ್ಞಾಪಕ ಮಾಡಿಕೊಳ್ಳುತ್ತೇವೆ, ಆತನನ್ನ ಸೇವಿಸ್ತೇವೆ ಎಂಬುದಾಗಿ. ಹಲ್ಲೆಲೂಯಾ, ಪ್ರೈಸ್ the lord. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸತ್ಯವೇದ ಸ್ಪಷ್ಟವಾಗಿ ತಿಳಿಸ್ತಾ ಇದೆ, ಇಹಲೋಕದ ಸ್ನೇಹ ದೇವರಿಗೆ ವೈರತ್ವ ಎಂಬುದಾಗಿ. ಯಾಕೋಬನ ಪತ್ರಿಕೆ 4ನೇ ಅಧ್ಯಾಯದಲ್ಲಿ ನಾವು ಆ ವಿಷಯದ ಕುರಿತಾಗಿ ನೋಡ್ತಾ ಇದ್ದೇವೆ ಪ್ರಿಯರೇ. ಇಹಲೋಕದ ನಡವಳಿಕೆ, ಈ ಲೋಕದ ನಡವಳಿಕೆ ದೇವರಿಗೆ ಎಷ್ಟು ಮಾತ್ರಕ್ಕೂ ಇಷ್ಟವಿಲ್ಲ. ಸತ್ಯವೇದ ಸ್ಪಷ್ಟವಾಗಿ ತಿಳಿಸ್ತಾ ಇದೆ. ಏನಂತ ಹೇಳಿ, ನೂತನವಾಗಿರುವಂಥ ಹೊಸದಾಗಿರ್ತಕ್ಕಂಥ ಮನಸ್ಸುಳ್ಳವರಾಗಿ ನಾವು ಇರಬೇಕು ಎಂಬುದಾಗಿ. ಯೇಸು ಕ್ರಿಸ್ತನ ಬಳಿಗೆ ಬರುವಂಥ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಹಳೆಯ ವ್ಯಕ್ತಿಯಾಗಿ, ಪಾಪದ ವ್ಯಕ್ತಿಯಾಗಿ, ಶಾಪಕ್ಕೆ ಶಾಪದ ಬಂಧನದಲ್ಲಿ ಇರುವಂಥ ವ್ಯಕ್ತಿಯಾಗಿ, ರೋಗದ ಬಂಧನದಲ್ಲಿ ಇರುವಂಥ ವ್ಯಕ್ತಿಯಾಗಿ ಬರುವಾಗ, ಮರಣದಲ್ಲಿ ಬರುವಾಗ ಕೂಡ ದೇವರು ಅವ್ರನ್ನ ಏನ್ ಮಾಡ್ತಾ ಇದ್ದ? ಹೊಸದಾದ ರೂಪವನ್ನ ಕೊಡ್ತಾ ಇದ್ದ ಪ್ರಿಯರೇ. ಹಲ್ಲೆಲೂಯಾ. ಹೀಗೆ ಒಬ್ಬ ತಂದೆ ಯೇಸು ಕ್ರಿಸ್ತನ ಬಳಿಗೆ ಒಬ್ಬ ಸ್ವಂತ ಮಗನನ್ನ ಕರ್ಕೊಂಡು ಬರ್ತಾನೆ. ಆ ಮಗನಿಗೆ ಏನಾಗಿದೆ? ಮೂರ್ಛಾ ರೋಗ ಇದೆ, ದುರಾತ್ಮ ಶಕ್ತಿ ಒಕ್ಕೊಂಡಿದೆ. ಆ ಕುಮಾರನನ್ನ ಚಿಕ್ಕ ವಯಸ್ಸಿನಿಂದಲೇ ಅನೇಕವಾಗಿರ್ತಕ್ಕಂಥ ಬಾಧೆಗೆ, ತೊಂದರೆಗೆ, ವೇದನೆಗೆ ಆ ಒಂದು ರೋಗ ತುತ್ತು ಮಾಡುವಂಥ ಸಮಯದಲ್ಲಿ ಯೇಸು ಸ್ವಾಮಿಯ ಬಳಿಗೆ ಆ ಹುಡುಗನನ್ನ ಕರೆದುಕೊಂಡು ಬರ್ತಾರೆ ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಆ ತಂದೆ ನಂಬಿಕೆಯಿಂದ ಬಾರದೆ ಹೆಂಗ್ ಬರ್ತಾ ಇದ್ದಾನೆ? ಅಪನಂಬಿಕೆಯಿಂದ ಇಹಲೋಕದ ಮನಸ್ಸನ್ನ ಹೊಂದಿಕೊಂಡವನಾಗಿ ಯೇಸು ಕ್ರಿಸ್ತನ ಬಳಿಗೆ ಬರುವಂತ ಸಮಯದಲ್ಲಿ ಯೇಸು ಕ್ರಿಸ್ತನ ಒಂದು ಮಾತನ್ನ ಹೇಳ್ತಾರೆ ಪ್ರಿಯರೇ. ಆ ವಾಕ್ಯವನ್ನು ಈ ಸಮಯದಲ್ಲಿ ಓದೋಣ. ಮಾರ್ಕನ ಬರೆದ ಸುವಾರ್ತೆ ಹಲ್ಲೆಲೂಯಾ. ಒಂದು ನಿಮಿಷ. 9ನೇ ಅಧ್ಯಾಯ 23, 24ನೇ ವಚನ. ಯೇಸು ಅವನಿಗೆ, ನಿನ್ನ ಕೈಲಿ ಆಗುವ ಹಾಗಿದ್ದರೆ ಅನ್ನುತ್ತೀಯೋ, ನಂಬುವವನಿಗೆ ಎಲ್ಲ ಆಗುವುದು ಎಂದು ಹೇಳಿದನು. ಕೂಡಲೇ ಆ ಹುಡುಗನ ತಂದೆಯು, ನಂಬುತ್ತೇನೆ, ನನಗೆ ನಂಬಿಕೆ ಕಡಿಮೆಯಾಗಿದ್ದರೂ ಸಹಾಯ ಮಾಡು ಎಂದು ಕೂಗಿ ಹೇಳಿದನು. ಹಲ್ಲೆಲೂಯಾ. Praise the Lord. ಕೆಲವೊಬ್ರು ಆಲಯಕ್ಕೆ ಬರ್ತಾರೆ, ಆದ್ರೆ ಅವ್ರಿಗೆ ಏನಿರಲ್ಲ, ನಂಬಿಕೆ ಇರಲ್ಲ. ದೇವರು ಸ್ವಸ್ಥ ಮಾಡ್ತಾನೆ, ದೇವರು ಕಾರ್ಯ ಮಾಡ್ತಾನೆ, ದೇವರು ಬಿಡುಗಡೆ ಕೊಡ್ತಾನೆ, ದೇವರು ನನ್ನ ಜೀವಿತದಲ್ಲಿ ಆಶೀರ್ವಾದವನ್ನ, ಶುಭವನ್ನ ಅನುಗ್ರಹ ಮಾಡ್ತಾನೆ ಎಂಬುದಾಗಿ ಅವ್ರು ಏನ್ ಮಾಡೋದಿಲ್ಲ, ನಂಬುವುದಿಲ್ಲ ಪ್ರಿಯರು. ಇಲ್ಲಿ ಒಬ್ಬ ವ್ಯಕ್ತಿ ಬಂದಿದ್ದಾನೆ, ಹಳೆಯ ಸ್ವಭಾವವುಳ್ಳಂತ ವ್ಯಕ್ತಿ ಸ್ವಾಮಿ ಹತ್ರ ಬಂದು ಸ್ವಾಮಿಗೆ ಸವಾಲಾಗಿ ಕೇಳ್ತಾ ಇದ್ದಾನೆ, ನಿನ್ನ ಶಿಷ್ಯರ ಬಳಿಗೆ ಕರೆದುಕೊಂಡು ಬಂದೆ, ಆದ್ರೆ ಅವರು ನಿನ್ನ ಶಿಷ್ಯರು ಏನ್ ಮಾಡಲಿಲ್ಲ, ಅವರನ್ನ ವಾಸಿ ಮಾಡಲಿಕ್ಕೆ ಆಗ್ಲಿಲ್ಲ ಎಂಬುದಾಗಿ. ಹಲ್ಲೆಲೂಯಾ. Praise Lord. ಆ ಸಮಯದಲ್ಲಿ ನಿನ್ನ ಬಳಿಗೆ ಕರೆದುಕೊಂಡು ಬಂದಿದೆ, ನೀನಾದರೂ ಈ ಹುಡುಗನಿಗೆ ಏನ್ ಮಾಡು, ವಾಸಿ ಮಾಡು. ಅನಾರೋಗ್ಯದಲ್ಲಿ ಹುಡುಗನು ಇದ್ದಾನೆ, ಮನೆಯಲ್ಲಿ ವೇದನೆ, ಸಂಕಟ, ಬಾಧೆ, ಈ ಅನಾರೋಗ್ಯ ತಂದಿಟ್ಟಿದೆ ಎಂಬುದಾಗಿ ಆ ತಂದೆ ಯೇಸು ಸ್ವಾಮಿಯವರಿಗೆ ಹೇಳಿದಂಥ ಸಮಯದಲ್ಲಿ ವಾಕ್ಯ ಹೇಳ್ತಾ ಇದೆ, ನಿನ್ನ ಕೈಲಿ ಆಗುವ ಹಾಗಿದ್ದರೆ ಅನ್ನುತ್ತೀಯೋ. ಸ್ವಾಮಿಯ ಬಳಿಗೆ ಬಂದು ಏನಂತ ಹೇಳ್ತಾ ಇದ್ದಾನೆ, ನಿನ್ನ ಕೈಯಿಂದ ಆದ್ರೆ ನೀನು ಕೂಡ ಸ್ವಲ್ಪ ಸ್ವಸ್ಥ ಮಾಡು. ಎಲ್ಲ ಕಡೆಗೆ ತಿರುಗಿ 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 ಸಾಕಾಯ್ತು, ಬೇಸತ್ತು ಹೋಗ್ಬಿಟ್ಟಿದೆ, ನಿನ್ನ ಶಿಷ್ಯರು ಸ್ವಸ್ಥ ಮಾಡೋದಕ್ಕೆ ಆಗಲಿಲ್ಲ ಎಂಬುದಾಗಿ ಹೇಳಿದಾಗ ಸ್ವಾಮಿಯವರು ಹೇಳುವಂತ ಮಾತೇನ್ರಿ, ನಂಬುವವನಿಗೆ ಎಲ್ಲ ಆಗುವುದು. ಹಲ್ಲೆಲೂಯಾ. ಹಳೆಯ ಮನಸ್ಸು ಒಂದು ವೇಳೆ ನಿನ್ನ ಹತ್ರ ಐತೇನು? ಯಾವುದು ಮನಸ್ಸದು? ನಂಬಲಾರದ ಮನಸ್ಸು. ಆ ನಂಬಲಾರದ ಮನಸ್ಸು ಹೋಗಿ ನಿನಗೆ ಯಾವ ಮನಸ್ಸು ಬೇಕು? ನೂತನವಾಗಿರುವಂಥದ್ದು ನಂಬಿಕೆಯ ಮನಸ್ಸು. ದೇವ್ರ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ, ಯಾವಾಗ ಸ್ವಾಮಿಯವರು ಆ ಮಾತನ್ನು ಹೇಳಿದ್ರು, ಆ ಹುಡುಗನ ತಂದೆ ನಂಬುತ್ತೇನೆ, ಒಂದು ವೇಳೆ ನನಗೆ ನಂಬಿಕೆ ಕಡಿಮೆಯಾಗಿದ್ರು ಸ್ವಾಮಿ ನನಗೆ ನನ್ನ ನಂಬಿಕೆಯನ್ನ ಹೆಚ್ಚಿಸು ಎಂಬುದಾಗಿ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಅಲ್ಲಿಯವರೆಗೆ ಆ ದುಷ್ಟ ಸೈತಾನನ ಕಪಿಮುಷ್ಟಿಯ ಬಂಧನದಲ್ಲಿ ಸಿಲುಕಿರ್ತಕ್ಕಂಥ, ಅನಾರೋಗ್ಯಕ್ಕೆ ಈಡು ಮಾಡಿರ್ತಕ್ಕಂಥ ಆ ದುರಾತ್ಮ ಶಕ್ತಿ ಆವರಿಸಿರ್ತಕ್ಕಂಥ ಆ ಕುಮಾರನು ಏನಾದ ಪ್ರಿಯರೇ, ಸ್ವಾಮಿಯವರು ಹೇಳಿದ ಒಂದೇ ಒಂದು ಮಾತಿನ ವಿಷಯವಾಗಿ ಏನಾದ? ಬಿಡುಗಡೆಯನ್ನ, ಸ್ವಸ್ಥತೆಯನ್ನ ಹೊಂದಿಕೊಂಡ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಬರಬೇಕಾದ್ರೆ ಭಯಂಕರವಾದಂಥ ಸ್ಥಿತಿಯಲ್ಲಿ ಬಂದಿದ್ದಾನೆ, ಹೋಗುವಂಥ ಸಮಯದಲ್ಲಿ ಆ ಒಂದು ರೋಗದ ಸ್ಥಿತಿ ಹೊರಟೋಗಿದೆ ಪ್ರಿಯರೇ. ದೇವರ ವಾಕ್ಯ ಹೇಳ್ತಾ ಇದೆ, ನಮ್ಮ ನಂಬಿಕೆಯನ್ನು ನಾವೇನ್ ಮಾಡಬೇಕು? ಸರಿ ಮಾಡಿಕೊಳ್ಳಬೇಕು. ನಂಬುವವನಿಗೆ ಎಲ್ಲ ಆಗುತ್ತೆ. ಹಲ್ಲೆಲೂಯಾ. Praise the Lord. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ನಂಬಿಕೆ ಬಹಳ ಮುಖ್ಯ. ನಂಬಿಕೆ ಅಂದ್ರೆ ಏನ್ರಿ? ಆಗಲಾರದೆ ಇರುವಂಥದ್ದನ್ನ ದೇವರು ಕೊಟ್ಟಿದ್ದಾನೆ ಎಂಬುದಾಗಿ ಭರವಸೆಯಿಂದ ಇರುವಂಥದ್ದೇ ನಂಬಿಕೆ. ಹಲ್ಲೆಲೂಯಾ. ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 1ನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ನಂಬಿಕೆಯು ನಾವು ನಿರೀಕ್ಷಿಸುವವುಗಳ ವಿಷಯವಾಗಿ ಭರವಸದಿಂದ ಇರುವುದು, ಕಣ್ಣಿಗೆ ಕಾಣದ ಸಂಗತಿಗಳನ್ನ ನಿಜವೆಂದು ತಿಳುಕೊಳ್ಳುವುದು ಆಗಿದೆ ಎಂಬುದಾಗಿ. ಹಲ್ಲೆಲೂಯಾ. ಆ ವಾಕ್ಯ ಇದನ್ನು ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 1ನೇ ವಚನದಲ್ಲಿ. ಹಲ್ಲೆಲೂಯಾ. ಏನಂತೆ? ಕಣ್ಣಿಗೆ ಕಾಣದಂತ ಸಂಗತಿಗಳನ್ನು ನಿಜ ಎಂಬುದಾಗಿ ತಿಳಿದುಕೊಳ್ಳುವಂಥದ್ದು ನಂಬಿಕೆ ಪ್ರಿಯರೇ. ಒಬ್ಬ ಶಿಷ್ಯ ಇದ್ದ ಸ್ವಾಮಿ ಹತ್ರ. ಯಾವ ಶಿಷ್ಯ ಆತ? ಅಪನಂಬಿಕೆಯ ಶಿಷ್ಯ, ಬರೇ ಡೌಟ್, ಅನುಮಾನದ ಶಿಷ್ಯ. ಸ್ವಾಮಿ ಎದ್ದು ಬರಲಿಲ್ಲ ಎನ್ನುವಂಥ ಹಳೆಯ ಮನಸ್ಸನ್ನು ಹೊಂದಿಕೊಂಡಿರ್ತಕ್ಕಂಥ ಶಿಷ್ಯ ಪ್ರಿಯರೇ. ಒಂದ್ಸಾರಿ ಸ್ವಾಮಿಯವರು ಮರಣವನ್ನ ಗೆದ್ದು ಮೃತ್ಯುಂಜಯನಾಗಿ ಎದ್ದು ಬಂದಿರತಕ್ಕಂಥ ಸಮಯದಲ್ಲಿ ಆ ಶಿಷ್ಯನು ಆ ಸಮಯದಲ್ಲಿ ಇರಲಾರ್ದಂಥ ಒಂದು ಸಮಯದಲ್ಲಿ, ಆತನು ಹೊರಗಡೆ ಇದ್ದಂಥ ಸಮಯದಲ್ಲಿ ಸ್ವಾಮಿಯವರು ಉಳಿದಿರ್ತಕ್ಕಂಥ ಶಿಷ್ಯರಿಗೆ ಪ್ರತ್ಯಕ್ಷವಾದಾಗ ಆ ತೋಮ ಎನ್ನುವಂಥ ಶಿಷ್ಯರಿಗೆ ಸ್ವಾಮಿಯವರು ಎದ್ದು ಬಂದಿದ್ದಾರೆ ಎಂಬುದಾಗಿ ಹೇಳಿದಾಗ ತೋಮನ್ ಏನ್ ಮಾಡಲಿಲ್ಲ? ನಂಬಲಿಲ್ಲ. ತೋಮನ ಹತ್ರ ಏನಿದೆ? ಅನುಮಾನ. ಸ್ವಾಮಿ ಎದ್ದು ಬಂದೇ ಇಲ್ಲ. ಏನಂತ ಹೇಳ್ತಾ ಇದ್ದಾನೆ? ನಾನು ಆತನ ಪಕ್ಕೆಯ ಗಾಯಗಳಲ್ಲಿ ಕೈಯನ್ನ ಹಾಕಬೇಕು, ಆತನ ಕೈ ಗಾಯಗಳಲ್ಲಿ ನನ್ನ ಬೆರಳನ್ನ ಹಾಕಬೇಕು, ಹಾಕಿದಾಗ ಮಾತ್ರ ನಾನು ನಂಬುತ್ತೇನೆ ಎಂಬುದಾಗಿ. ಹಲ್ಲೆಲೂಯಾ. ಇನ್ನೊಂದು ಸಾರಿ ಎಲ್ಲ ಶಿಷ್ಯರು ಕೂಡಿರುವಾಗ ಆ ಸಮಯದಲ್ಲಿ ತೋಮನು ಕೂಡ ಇರುವಾಗ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಸ್ಪಷ್ಟವಾಗಿ ತಿಳಿಸ್ತಾ ಇದೆ, ಅಪನಂಬಿಕೆಯಲ್ಲಿರ್ತಕ್ಕಂಥ ತೋಮನ ಮುಂದ್ಗಡೆ ಸ್ವಾಮಿಯವರು ಹೇಳ್ತಾ ಇದ್ದಾರೆ, ತೋಮನೇ, ಈ ಸಮಯದಲ್ಲಿ ನೀನೇನ್ ಮಾಡು? ಯೋಹಾನ ಬರೆದ ಸುವಾರ್ತೆ 21ನೇ ಅಧ್ಯಾಯ ತೆಗೆದು ಒಂದ್ಸರಿ.
20ನೇ ಅಧ್ಯಾಯ, ದಯವಿಟ್ಟು ಕ್ಷಮಿಸ್ರಿ, 20ನೇ ಅಧ್ಯಾಯ 25ನೇ ವಚನ. ಯೇಸು ಬಂದಾಗ 12 ಮಂದಿ ಶಿಷ್ಯರೊಳಗೆ ಒಬ್ಬನಾದ ದಿದುಮನೆನಿಸಿಕೊಳ್ಳುವ ತೋಮನು ಅವರ ಸಂಗಡ ಇರಲಿಲ್ಲ. ಆದುದರಿಂದ ಉಳಿದ ಶಿಷ್ಯರು, ನಾವು ಸ್ವಾಮಿಯನ್ನ ನೋಡಿದ್ದೇವೆ ಎಂದು ಅವನಿಗೆ ಹೇಳಿದರು. ಅದಕ್ಕೆ ಅವನು, ನಾನು ಆತನ ಕೈಗಳಲ್ಲಿ ಮೊಳೆಗಳಿಂದಾದ ಗಾಯವನ್ನು ನೋಡಿ, ಆ ಮೊಳೆಯ ಗಾಯದಲ್ಲಿ ನನ್ನ ಬೆರಳನ್ನು ಇಟ್ಟು ಆತನ ಪಕ್ಕೆಯಲ್ಲಿ ನನ್ನ ಕೈಯನ್ನು ಹಾಕಿದ ಹೊರತು ನಿಮ್ಮ ಮಾತನ್ನು ನಂಬುವುದೇ ಇಲ್ಲ. Hallelujah, praise the Lord. ತೋಮನ್ ಏನ್ ಮಾಡ್ತಾ ಇದ್ದಾನೆ? ಅಪನಂಬಿಕೆ ಉಳ್ಳವನಾಗಿ ಇದ್ದಾನೆ. ದೇವರ ವಾಕ್ಯದಲ್ಲಿ ಸ್ವಾಮಿಯವರು ಅದನ್ನು ಕೂಡ, ಅವನ ನಂಬಿಕೆಯನ್ನು ಕೂಡ ಏನ್ ಮಾಡ್ತಾ ಇದ್ದಾರೆ? ಸರಿ ಮಾಡ್ತಾ ಇದ್ದಾರೆ. 26ನೇ ವಚನ ನೋಡ್ತಾ ಇದ್ದೇವೆ. 8 ದಿವಸಗಳಾದ ಮೇಲೆ ಆತನ ಶಿಷ್ಯರು ತಿರುಗಿ ಒಳಗಿದ್ದಾಗ ತೋಮನು ಅವರ ಸಂಗಡ ಇದ್ದನು. ಬಾಗಲುಗಳು ಮುಚ್ಚಿದ್ದವು. ಆಗ ಯೇಸು ಬಂದು ನಡುವೆ ನಿಂತು, ನಿಮಗೆ ಸಮಾಧಾನವಾಗಲಿ ಅಂದನು. ಆಮೇಲೆ ತೋಮನಿಗೆ, ನಿನ್ನ ಬೆರಳನ್ನ ಈ ಕಡೆ ಚಾಚಿ ನನ್ನ ಕೈಗಳನ್ನ ಮುಟ್ಟಿ ನೋಡು, ನಿನ್ನ ಕೈ ಚಾಚಿ ನನ್ನ ಪಕ್ಕೆಯಲ್ಲಿ ಹಾಕು, ನಂಬದವನಾಗಿರಬೇಡ, ನಂಬುವನಾಗು ಎಂದು ಹೇಳಿದನು. ತೋಮನು ಆತನಿಗೆ,
ನನ್ನ ಸ್ವಾಮಿ, ನನ್ನ ದೇವ, ನನ್ನ ದೇವ.
ನನ್ನ ಸ್ವಾಮಿ, ನನ್ನ ದೇವರು. ಹಲ್ಲೆಲೂಯಾ. ಏಸಪ್ಪ ಯಾರಂತೆ? ದೇವರಂತೆ. ಏಸಪ್ಪ ಯಾರಂತೆ? ಸ್ವಾಮಿ ಅಂತೆ. ಹಲ್ಲೆಲೂಯಾ. ಎಷ್ಟು ಸ್ಪಷ್ಟವಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಹಲ್ಲೆಲೂಯಾ. ದೇವ್ರ ವಾಕ್ಯ ತಿಳಿಸ್ತಾ ಇದೆ, ಆ ತೋಮ ಅಪನಂಬಿಕೆ ಉಳ್ಳವನಾಗಿ, ಹಳೆಯ ಮನಸ್ಸುಳ್ಳವನಾಗಿ ಇದ್ದ ಅವನ ಮನಸ್ಸನ್ನು ಕೂಡ ದೇವರು ಏನ್ ಮಾಡಿದ್ರು? ನೂತನ ಪಡಿಸಿದ್ರು ಪ್ರಿಯರೇ. ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಸ್ಪಷ್ಟವಾಗಿ ತಿಳಿಸ್ತಾ ಇದೆ. ನಾವು ಹಿಂದೆ ಎಫೆಸದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯವನ್ನು ನಾವು ಓದುವಾಗ ಹಳೆಯ ಮನಸ್ಸುಳ್ಳಂತ ನಮ್ಮನ್ನ ದೇವರು ಏನ್ ಮಾಡಿದಾನೆ? ಹೊಸದಾಗಿರ್ತಕ್ಕಂಥ ಜೀವಿತದ ಕಡೆಗೆ ನಡೆಸಿದ್ದಾನೆ. ಹಲ್ಲೆಲೂಯಾ. 4ನೇ ಅಧ್ಯಾಯ 23 2ನೇ ವಚನದಿಂದ ಓದ್ತೀರಾ? ಯೇಸುವಿನಲ್ಲಿರುವ ಸತ್ಯೋಪದೇಶವು ಯಾವುದೆಂದರೆ, ನೀವು ನಿಮ್ಮ ಹಿಂದಿನ ನಡತೆಯನ್ನ ಅನುಸರಿಸದೆ ಪೂರ್ವ ಸ್ವಭಾವವನ್ನು ತೆಗೆದು ಹಾಕಿಬಿಡಬೇಕು. ಅದು ಮೋಸಕರವಾದ ದುರಾಶೆಗಳಿಂದ ಕೆಟ್ಟು ಹೋಗುವಂಥದ್ದು. ನೀವು ನಿಮ್ಮ ಆಂತರ್ಯದಲ್ಲಿ ಹೊಸಬರಾಗಿ ನೂತನ ಸ್ವಭಾವವನ್ನು ಧರಿಸಿಕೊಳ್ಳಿರಿ. ಆ ಸ್ವಭಾವವು ದೇವರ ಹೋಲಿಕೆಯ ಮೇರೆಗೆ ಸತ್ಯಾನುಗುಣವಾದ ನೀತಿಯುಳ್ಳದ್ದಾಗಿಯೂ ದೇವ ಭಯವುಳ್ಳದ್ದಾಗಿಯೂ ನಿರ್ಮಿಸಲ್ಪಟ್ಟಿದೆ. ಆದ ಕಾರಣ ಸುಳ್ಳಾಡುವುದನ್ನು ಬಿಟ್ಟು ಬಿಟ್ಟು ಪ್ರತಿಯೊಬ್ಬನು ತನ್ನ ನೆರೆಯವನ ಸಂಗಡ ಸತ್ಯವನ್ನೇ ಆಡಲಿ. ಯಾಕಂದರೆ ನಾವು ಒಬ್ಬರಿಗೊಬ್ಬರು ಅಂಗಗಳಾಗಿದ್ದೇವಲ್ಲ.
ಕೋಪ ಮಾಡಬೇಕಾದರೂ ಪಾಪ ಮಾಡಬೇಡಿರಿ. ಸೂರ್ಯನು ಮುಳುಗುವುದಕ್ಕಿಂತ ಮುಂಚೆ ನಿಮ್ಮ ಸಿಟ್ಟು ತೀರಲಿ. ಸೈತಾನನಿಗೆ ಅವಕಾಶ ಕೊಡಬೇಡಿರಿ. ಕಳವು ಮಾಡುವವನು ಇನ್ನು ಮೇಲೆ ಕಳವು ಮಾಡದೆ ಕೈಯಿಂದ ಯಾವುದೊಂದು ಒಳ್ಳೆಯ ಉದ್ಯೋಗವನ್ನ ಮಾಡಿ ದುಡಿಯಲಿ. ಆಗ ಕಷ್ಟದಲ್ಲಿರುವವರಿಗೆ ಕೊಡುವುದಕ್ಕೆ ಅವನಿಂದ ಆಗುವುದು. ನಿಮ್ಮ ಬಾಯೊಳಗಿಂದ ಯಾವ ಕೆಟ್ಟ ಮಾತು ಹೊರಡಬಾರದು. ಭಕ್ತಿಯನ್ನ ವೃದ್ಧಿ ಮಾಡುವಂತ ಕಾಲ ಉಚಿತವಾದ ಮಾತು ಇದ್ದರೆ ಕೇಳುವವರ ಹಿತಕ್ಕಾಗಿ ಅದನ್ನ ಆಡಿರಿ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ, ದೇವರ ವಾಕ್ಯ ಸ್ಪಷ್ಟವಾಗಿ ತಿಳಿಸ್ತಾ ಇದೆ ಪ್ರಿಯರು. ಏನಂತೇಳಿ, ಹಿಂದಿನ ನಡತೆ, ಹಿಂದಿನ ಸ್ವಭಾವ, ಹಳೆಯ ಪಾಪದ ಸ್ವಭಾವ, ಅದನ್ನು ಉಳ್ಳವರಾಗಿ ನಾವು ಇರಬಾರ್ದು. ಸುಳ್ಳಾಡುವುದನ್ನ ಬಿಡಬೇಕು, ಕೋಪ ಮಾಡುವುದನ್ನ ಬಿಡಬೇಕು, ಕಳ್ಳತನ ಮಾಡುವುದನ್ನ ಬಿಡಬೇಕು. ಹಲ್ಲೆಲೂಯಾ. ಬಾಯೊಳಗಿಂದ ಕೆಟ್ಟ ಮಾತುಗಳನ್ನು ಆಡುವುದನ್ನ ಬಿಡಬೇಕು. ಭಕ್ತಿಯ ಮಾತುಗಳು ನಮ್ಮ ಬಾಯಲ್ಲಿ ಬರಬೇಕು. ಕಳ್ಳತನ ಮಾಡುವವನು ಒಳ್ಳೆ ಉದ್ಯೋಗವನ್ನು ಸಂಪಾದನೆ ಮಾಡಿಕೊಂಡು ದುಡಿಯಬೇಕು. ಸುಳ್ಳಾಡುವುದನ್ನು ಬಿಟ್ಟು ಸತ್ಯವನ್ನೇ ಆಡಬೇಕು. ಕೋಪ ಮಾಡುವುದನ್ನು ಬಿಟ್ಟು ಕನಿಕರವುಳ್ಳವರಾಗಿ ಇರಬೇಕು. ಹೊಸದಾಗಿರ್ತಕ್ಕಂಥ ಸ್ವಭಾವ ಪ್ರಿಯರೇ, 2021ನೇ ವರ್ಷದಲ್ಲಿ ದೇವರು ಏನ್ ಮಾಡ್ತಾ ಇದ್ದಾರೆ, ನಮಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಅದರ ಸಲುವಾಗಿ ಪೂರ್ವ ಸ್ವಭಾವವನ್ನು ತೆಗೆದು ಹಾಕಿ ಬಿಡಬೇಕು. ಮೋಸಕರವಾದ ದುರಾಶೆಗಳಿಂದ ಅದು ಕೆಟ್ಟು ಹೋಗುವಂಥದ್ದು. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ನಮ್ಮ ನಂಬಿಕೆ ಏನಾಗಬೇಕು? ಹೊಸದಾಗಬೇಕು. ನಮ್ಮ ನಡತೆ ಏನಾಗಬೇಕು? ಹೊಸದಾಗಬೇಕು. ನಮ್ಮ ಜೀವಿತ ಏನಾಗಬೇಕು? ಹೊಸದಾಗಬೇಕು. 2020ನೇ ವರ್ಷದಲ್ಲಿ ನಿಮಗೆ ಗೊತ್ತು ಯಾವ್ಯಾವ ವಿಷಯದಲ್ಲಿ ನೀವು ತಪ್ಪಿ ಹೋಗಿದ್ದೀರಿ ಅಂತೇಳಿ. ಪುನಃ ಆ ವಿಷಯದಲ್ಲಿ ನೀವು ಸೈತಾನನಿಗೆ ಅವಕಾಶವನ್ನ ಕೊಡಬಾರ್ದು. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಅದ್ರ ಸಲುವಾಗಿ ದೇವರು ವಾಕ್ಯ ಹೇಳ್ತಾ ಇದೆ ಪ್ರಿಯರೇ, ನೀವು ಇಹಲೋಕದ ನಡವಳಿಕೆಯನ್ನ ಅನುಸರಿಸದೆ ನೂತನ ಸ್ವಭಾವವನ್ನ ಹೊಂದಿದವರು ಆಗಿರಬೇಕು ಎಂಬುದಾಗಿ. ಹಲ್ಲೆಲೂಯಾ. ಪಾಪದಿಂದ ಬಂದಿರತಕ್ಕಂಥ ಸ್ತ್ರೀಯನ್ನ ಎಲ್ಲರೂ ಕಲ್ಲೆಸೆದು ಕೊಲ್ಲಬೇಕು ಎಂಬುದಾಗಿ ಅಂದುಕೊಂಡಂತ ಸಮಯದಲ್ಲಿ ಯೇಸು ಸ್ವಾಮಿ ಮಾತ್ರ ಕೈ ಹಾಕಲಿಲ್ಲ, ಕಲ್ಲು ತಗೊಂಡು ಎತ್ತಿ ಹಾಕಲಿಲ್ಲ. ಆಕೆಗೆ ಏನ್ ಮಾಡಿದ? ಹೊಸದಾದ ಜೀವಿತವನ್ನ, ಹೊಸದಾದ ಅವಕಾಶವನ್ನ ಕೊಟ್ಟ ಪ್ರಿಯರೇ. ಕಾರಣ ಏನಂದ್ರೆ, 8ನೇ ಅಧ್ಯಾಯ ಯೋಹಾನ್ ಬರೆದ ಸುವಾರ್ತೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ಯೇಸು ಸ್ವಾಮಿ ಪಾಪದಿಂದ ತುಂಬಿರುವಂತ ಜನರಿಗೆ ನೀತಿಯನ್ನ ಕೊಡುವುದಕ್ಕಾಗಿ, ಕಳೆದುಕೊಂಡಿರ್ತಕ್ಕಂಥ ಆತ್ಮಿಕತೆ, ದೇವರೊಟ್ಟಿಗಿನ ಸಂಬಂಧವನ್ನ ಪುನಃ ಕಟ್ಟಿಕೊಡುವುದಕ್ಕಾಗಿ, ಕೆಟ್ಟು ಹೋಗಿರುವವರನ್ನ ಹುಡುಕಿ ರಕ್ಷಿಸುವುದಕ್ಕೆ ಈ ಲೋಕಕ್ಕೆ ಆತನು ಏನಾಗಿದ್ದಾನೆ? ಹೊರಟು ಬಂದಿದ್ದಾನೆ ಪ್ರಿಯರು. ಎಲ್ಲರೂ ಚಿಕ್ಕ ಮಕ್ಕಳ ಮೊದಲುಗೊಂಡು ವೃದ್ಧರವರೆಗೆ ಎಲ್ಲರ ಕೈಗಳಲ್ಲಿ ಕಲ್ಲು ಇದೆ. ಏನಂತ ಮಾಡಿದ್ದಾರೆ ಅವರು? ಆ ಸ್ತ್ರೀ ವ್ಯಭಿಚಾರ ಮಾಡುವಾಗಲೇ ಸಿಕ್ಕಿ ಬಿದ್ದಿದ್ದಾಳೆ, ಪಾಪ ಮಾಡುವಂತ ಸಮಯದಲ್ಲಿಯೇ ಸಿಕ್ಕಿ ಬಿದ್ದಿದ್ದಾಳೆ. ಹಲ್ಲೆಲೂಯಾ.
ಆದ್ರೆ ದೇವರು ಆಕೆಗೆ ಏನ್ ಮಾಡಿದಾರೆ? ಅವಕಾಶ ಕೊಟ್ಟ. ಇವತ್ತಿನ ದಿವಸ ನಮಗೂ ಕೂಡ ದೇವ್ರು ಏನ್ ಮಾಡಿದಾನೆ? 2020ನೇ ವರ್ಷದಲ್ಲಿ ಏನೆಲ್ಲ ಮಾಡಿದಾಗಲೂ ಕೂಡ ನಮಗೋಸ್ಕರವಾಗಿ ಒಂದು ಅವಕಾಶವನ್ನ 2021ನೇ ವರ್ಷವನ್ನ ಕೊಟ್ಟಿದ್ದಾರೆ ಪ್ರಿಯರೇ. ಸ್ವಾಮಿಯವರು ಆ ತಾಯಿಗೆ ಹೇಳಿರ್ತಕ್ಕಂಥ ಒಂದೇ ಮಾತು, ಸ್ವಾಮಿಯವರು ಕೇಳ್ತಾರೆ, ಅಮ್ಮ ನಿನಗೆ ಯಾರು ಕೂಡ ಕಲ್ಲು ಎತ್ತಿ ನಿನ್ನ ಮೇಲೆ ಹಾಕ್ಲಿಲ್ವಾ, ಸಾಯಿಸ್ಲಿಲ್ವ ಅಂತೇಳಿ ಹೇಳಿದಾಗ ಯಾರೂ ಹಾಕಲಿಲ್ಲ ಎಂಬುದಾಗಿ ಆಕೆ ಹೇಳಿದಾಗ, ನಾನು ಕೂಡ ಹಾಕುವುದಿಲ್ಲ, ಹೋಗು, ಇನ್ನು ಮೇಲೆ ಪಾಪ ಮಾಡಬೇಡ. ಹಲ್ಲೆಲೂಯಾ. ಹೊಸದಾದ ರೀತಿಯಲ್ಲಿ ನೀನು ಜೀವಿಸು, ಪಾಪದ ಜೀವಿತ ಬೇಡ ಎಂಬುದಾಗಿ ಸ್ವಾಮಿಯವರು ಏನ್ ಮಾಡಿದ್ರು? ಆಕೆಗೆ ಅವಕಾಶ ಕೊಟ್ಟರು ಪ್ರಿಯರೇ. ಅದರ ಸಲುವಾಗಿ 2021ನೇ ವರ್ಷದಲ್ಲಿ ನಾವು ಕೂಡ ನೂತನವಾದಂಥ ಮನಸ್ಸು, ಹೊಸದಾದಂಥ ಮನಸ್ಸುಳ್ಳವರಾಗಿ ನಮ್ಮ ಬಾಯಿ ಮಾತು ಬಹಳ ಹುಷಾರು. ಹಲ್ಲೆಲೂಯಾ. ಕೆಟ್ಟ ಮಾತುಗಳು ಅನೇಕರಿಗೆ ಸಡನ್ ಆಗಿ ಬರ್ತಿರುತ್ತೆ. ಆ ಕೆಟ್ಟ ಮಾತುಗಳು, ಇನ್ನೊಬ್ಬರನ್ನ ಹೀಯಾಳಿಸಿ ಆಡುವಂಥ ಮಾತುಗಳು, ಬೈಗಳುಗಳು, ಅವು ಬಹಳ ಬಹಳ ಡೇಂಜರ್. ಅದರ ಸಲುವಾಗಿ ನೂತನವಾಗಿರ್ತಕ್ಕಂಥ ಮನಸ್ಸುಳ್ಳವರಾಗಿ ನೀವು ಜೀವಿಸ್ರಿ. ಸ್ವಾಮಿಯವರು ವಾಕ್ಯ ಹೇಳುತ್ತೆ, ಮತ್ತಾಯನ ಬರೆದ ಸುವಾರ್ತೆ 12ನೇ ಅಧ್ಯಾಯ 36ನೇ ವಚನ, ಮನುಷ್ಯನು ಸುಮ್ಮನೆ ಆಡುವ ಪ್ರತಿಯೊಂದು ಮಾತಿನ ವಿಷಯವಾಗಿ ನ್ಯಾಯ ವಿಚಾರಣೆಯ ದಿವಸದಲ್ಲಿ ಉತ್ತರ ಕೊಡಬೇಕು. ನಿನ್ನ ಮಾತುಗಳಿಂದಲೇ ನೀನು ನೀತಿವಂತನೆಂದು, ನಿನ್ನ ಮಾತುಗಳಿಂದಲೇ ನೀನು ಮತ್ತೆ ನೀತಿವಂತನು ಮತ್ತೆ ಅಪರಾಧಿ ಎಂದು ತೀರ್ಪು ಹೊಂದುವಿ. ಮಾತು ಬಹಳ ಮುಖ್ಯ. ಅದರ ಸಲುವಾಗಿ ನಾಲಿಗೆ ಎನ್ನುವಂಥದ್ದು ಏನಾಗಿದೆ ಎಂಬುದಾಗಿ ಹೇಳುತ್ತೆ ವಾಕ್ಯ ಯಾಕೋಬನ ಪತ್ರಿಕೆ 3ನೇ ಅಧ್ಯಾಯದಲ್ಲಿ, ಕಿಚ್ಚು, ಹಲ್ಲೆಲೂಯಾ, ಎಲುಬಿಲ್ಲದ ನಾಲಿಗೆ, ನರ ಇಲ್ಲದ ನಾಲಿಗೆ ಇಡೀ ಊರಿಗೆ ಊರಿಗೆ ಬೆಂಕಿ ಹಚ್ಚುತ್ತೆ ಅದು. ಹಲ್ಲೆಲೂಯಾ. ಕಿಚ್ಚು, ಸಣ್ಣದಾಗಿರ್ತಕ್ಕಂಥ ಕಿಚ್ಚು ಬಿದ್ದರೆ ಇಡೀ ಕಾಡು ಏನಾಗುತ್ತೆ? ಸುಟ್ಟು ಬೂದಿ ಆಗಿಬಿಡುತ್ತೆ. ಈ ನಾಲಿಗೆಯಿಂದ ಎಷ್ಟೋ ಕುಟುಂಬಗಳು ಏನಾಗಿದ್ದಾವೆ? ಒಡೆದೋಗಿದ್ದಾವೆ. ಈ ನಾಲಿಗೆಯಿಂದ ಎಷ್ಟೋ ಕುಟುಂಬಗಳು ಏನಾಗಿದ್ದಾವ್ರಿ? ಭಯಂಕರವಾದ ಸ್ಥಿತಿಗೆ ಜಾರಿ ಹೋಗಿದ್ದಾವೆ. ಅನೇಕರಿಗೆ ಗಾಯ ಮಾಡಿದ್ದಾವೆ. ಅನೇಕರ ಜೀವಿತಕ್ಕೆ ಭಯಂಕರವಾದ ಪರಿಸ್ಥಿತಿಗೆ ಈ ನಾಲಿಗೆ ಒಳಪಡಿಸಿದೆ ಪ್ರಿಯರೇ. ಅದರ ಸಲುವಾಗಿ ನಾಲಿಗೆಯನ್ನ, ಕತ್ತೆಯನ್ನ ಸ್ವಾಧೀನ ಮಾಡಿಕೊಳ್ಳಬಹುದು, ಕುದುರೆಯನ್ನ ಸ್ವಾಧೀನ ಮಾಡಿಕೊಳ್ಳಬಹುದು. ಯಾರು ನಾಲಿಗೆಯನ್ನ ಸ್ವಾಧೀನ ಮಾಡಿಕೊಳ್ತಾರೋ ಅವರಿಗೆ ದೇವರು ವಾಕ್ಯ ಕೊಡುವಂತ ಹೆಸರೇನ್ರಿ? ಸಾಧಕರು ಎಂಬುದಾಗಿ. ಹಲ್ಲೆಲೂಯಾ. ನಾಲಿಗೆಯನ್ನ ನಾವೇನ್ ಮಾಡಬೇಕು? ಸ್ವಾಧೀನ ಮಾಡಿಕೊಳ್ಳುವಂತ ವ್ಯಕ್ತಿಗಳಾಗಬೇಕು. ನಾಲಿಗೆ ಮೂಲಕವಾಗಿ ದೇವರನ್ನ ಸ್ತುತಿಸಬೇಕು, ದೇವರನ್ನ ಪ್ರಾರ್ಥಿಸಬೇಕು, ಭಕ್ತಿಯ ಮಾತುಗಳನ್ನು ಆಡಬೇಕು, ಅನೇಕರನ್ನ ರಕ್ಷಣೆ ಮಾರ್ಗದಲ್ಲಿ ನಡೆಸುವಂಥ ಮಾತುಗಳು, ಸಾಕ್ಷಿಯ ಮಾತುಗಳು ನಮ್ಮ ಬಾಯಲ್ಲಿ ಇರಬೇಕು. ಹಲ್ಲೆಲೂಯಾ. ಅದರ ಸಲುವಾಗಿ ದೇವರ ವಾಕ್ಯ ಸ್ಪಷ್ಟವಾಗಿ ಎಚ್ಚರಿಸ್ತಾ ಇದೆ ಪ್ರಿಯರೇ, ಹೊಸಬರಾಗಿ ನೀವೇನ್ ಮಾಡ್ರಿ? ಹುಟ್ರಿ. ಹಳೆಯ ಸ್ವಭಾವಗಳನ್ನು ನೀವೇನ್ ಮಾಡ್ರಿ? ತೆಗೆದು ಹಾಕ್ರಿ. ಹಳೆಯದು ಯಾವುದಕ್ಕೂ ಕೂಡ ಅದು ಏನಿಲ್ಲ, ಉಪಯೋಗ ಇಲ್ಲ, ಕೆಟ್ಟು ಹೋಗುವಂಥದ್ದು ಅಂತ ಹೇಳುತ್ತೆ. ಏನಂತ?
ಕೆಟ್ಟು ಹೋಗಿರುವಂಥದ್ದು ಏನು ಮಾಡ್ತೀರಿ? ಅಳಿಸಿರುವಂಥದ್ದನ್ನು ಏನು ಮಾಡ್ತೀರಿ? ಕೆಟ್ಟು ಹೋಗಿರ್ತಕ್ಕಂಥ ಕಾಯಿ ಪಲ್ಯಗಳನ್ನು ಏನು ಮಾಡ್ತೀರಿ? ಊಟಕ್ಕೆ ತಿಂತೀರಾ? ಏನು ಮಾಡ್ತೀರಿ? ತಿಪ್ಪಿಗೆ ಹಾಕ್ತೀರಿ, ಕಸ. ಹಲ್ಲೆಲೂಯಾ. ಸುಡ್ತೀರಿ ಅದನ್ನು. ಅದರಂಗೆ ಇಹಲೋಕದ ನಡವಳಿಕೆ ಏನು ಮಾಡುತ್ತೆ? ಸುಡಲ್ಪಡುವಂಥ ಜಾಗ ನರಕಕ್ಕೆ ಅದು ನಮ್ಮನ್ನು ನಡೆಸುತ್ತೆ. ಅದರ ಸಲುವಾಗಿ ಇಹಲೋಕದ ನಡವಳಿಕೆ ಉಳ್ಳವರಾಗಿ ನಾವು ಇರಬಾರ್ದು. ಕೊನೆಯದಾಗಿ ಒಂದು ವಚನ, 2ನೇ ಕೊರಿಂಥಿ 5ನೇ ಅಧ್ಯಾಯ 20ನೇ ವಚನ ಅನಿಸುತ್ತೆ. ಒಂದ್ಸರಿ ತೆಗಿರಿ, ಲಾಸ್ಟ್ ಫೈನಲ್. 2ನೇ ಕೊರಿಂಥಿ ತೆಗೆದಿದ್ರೆ 5:17 ಹೋದ್ರಿ.
ಹೀಗಿರಲಾಗಿ ಹೀಗಿರಲಾಗಿ ಯಾವ
ಹೀಗಿರಲಾಗಿ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು.
ಕ್ರಿಸ್ತನಲ್ಲಿದ್ದರೆ ಅವನು ನೂತನ, ಇಗೋ
ಇಗೋ ಪೂರ್ವ ಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು.
ಎಲ್ಲ ಇದೆಲ್ಲ ದೇವರಿಂದ,
ಇದೆಲ್ಲ ದೇವರಿಂದಲೇ ಉಂಟಾದದ್ದು.
ಆತನು ಕ್ರಿಸ್ತನ ಮೂಲಕ
ಆತನು ಕ್ರಿಸ್ತನ ಮೂಲಕ ನಮ್ಮನ್ನು ತನಗೆ ಸಮಾಧಾನಪಡಿಸಿಕೊಂಡು ಸಮಾಧಾನ ವಿಷಯವಾದ ಸೇವೆಯನ್ನ ನಮಗೆ ಅನುಗ್ರಹಿಸಿದ್ದಾನೆ.
ನಮ್ಮನ್ನು ನಮಗೆ
ಆ ಸಮಾಧಾನ ವಾಕ್ಯವೇನೆಂದರೆ, ದೇವರು ಮನುಷ್ಯರ ಅಪರಾಧಗಳನ್ನು ಅವರ ಲೆಕ್ಕಕ್ಕೆ ಹಾಕದೆ ಲೋಕವನ್ನು ಕ್ರಿಸ್ತನಲ್ಲಿ ತನಗೆ ಸಮಾಧಾನಪಡಿಸಿಕೊಳ್ಳುತ್ತಿದ್ದನೆಂಬುದೇ. ಅದನ್ನು ಸಾರುವ ಸೇವೆಗೆ ನಮ್ಮನ್ನು ನೇಮಿಸಿದ್ದಾನೆ. ಹಲ್ಲೆಲೂಯಾ. ಹೀಗಿರಲಾಗಿ ಯಾವನಾದರೂ ಕ್ರಿಸ್ತನಲ್ಲಿ ಇದ್ದರೆ, ಯೇಸು ಸ್ವಾಮಿಯ ಮಾತುಗಳಲ್ಲಿ ಇದ್ದರೆ, ಆತನ ಆಜ್ಞೆಗೆ ಒಳಗಾಗಿ ಜೀವಿಸ್ತಾ ಇದ್ದರೆ ಅವ್ರು ಏನಾಗಿದ್ದಾರಂತೆ? ನೂತನ ಸೃಷ್ಟಿಗಳು. ಹಳೆಯ ಸೃಷ್ಟಿ ಅಲ್ಲ, ಹೊಸದಾಗಿರ್ತಕ್ಕಂಥ ಸೃಷ್ಟಿಗಳಾಗಿದ್ದಾರೆ. ಪೂರ್ವ ಸ್ವಭಾವ ಎಲ್ಲ ಹೋಗಿ ಏನಾಯ್ತಂತೆ? ಎಲ್ಲವೂ ಕೂಡ ನೂತನವಾಯಿತು ಎಂಬುದಾಗಿ. ಹಲ್ಲೆಲೂಯಾ. ಪ್ರೈಸ್. ಅದರ ಸಲುವಾಗಿ ಪ್ರಿಯರೇ, 2021ನೇ ಪ್ರಾರಂಭದ ದಿವಸದಲ್ಲಿ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳೋಣ. ಆ ಯೆಹೋಶುವನು ಹೇಳುವಂಥ ತೀರ್ಮಾನ ಇವತ್ತಿನ ದಿವಸ ನೀವು ಆರಿಸಿಕೊಳ್ಳ್ರಿ. ಎಲ್ಲರೂ ಎದ್ದು ನಿಂತ್ಕೊಳ್ಳೋಣ. ನೀವು ಆಯ್ಕೆ ಮಾಡಿಕೊಳ್ಳ್ರಿ. ನಿಮಗೆ ಯಾರು ಬೇಕು? ಲೋಕ ಬೇಕಾ? ಯೇಸು ಬೇಕಾ? ಯೆಹೋಶುವನು ಹೇಳುವಂಥ ಮಾತು, ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು ಎಂಬುದಾಗಿ. ನಿನ್ನ ಮಾತು ಯಾವುದಾಗಿದೆ ಸಹೋದರ ಸಹೋದರಿಯೇ? ಸಮಯದಲ್ಲಿ ನಿನ್ನ ನಂಬಿಕೆ ಹೊಸದಾಗಬೇಕು, ಅಪನಂಬಿಕೆ ದೂರ ಆಗಬೇಕು. ಈ ಸಮಯದಲ್ಲಿ ಪ್ರಾರ್ಥನೆ ಮಾಡು. ನಿನ್ನ ಮಾತುಗಳು, ನಿನ್ನ ನೋಟ, ನಡತೆ, ನುಡಿ 2020ನೇ ವರ್ಷದಲ್ಲಿ ತಪ್ಪಿ ಹೋದ ಸ್ಥಿತಿಯಲ್ಲಿದ್ದೀಯೇನೋ? ಅಪರಾಧ ನಿನ್ನನ್ನ ಬೆನ್ನಟ್ತಾ ಇದೆಯೇನೋ? ಈ ಸಮಯದಲ್ಲಿ ಪ್ರಾರ್ಥನೆ ಮಾಡು. ದೇವರೇ, ನಿನ್ನ ವಾಕ್ಯದ ಪ್ರಕಾರವಾಗಿ ನೂತನ ಮನಸ್ಸನ್ನು ನನಗೆ ಕೊಡು ಎಂಬುದಾಗಿ, ನೂತನ ವ್ಯಕ್ತಿಯಾಗಿ 2021ನೇ ವರ್ಷದಲ್ಲಿ ನಾನು ಜೀವಿಸುವಂತೆ ಸಹಾಯ ಮಾಡು ಎಂಬುದಾಗಿ ದೇವರ ಹತ್ರ ಬೇಡೋಣ. ದೇವರ ವಾಕ್ಯ ಹೇಳ್ತಾ ಇದೆ, ಆತನ ಹತ್ರ ನೀನು ಮೊರೆ ಇಡುವುದೇ ಆದರೆ ಆತನು ಖಂಡಿತವಾಗಿ ನಿನ್ನನ್ನು ನಡೆಸುವಂತಾತನಾಗಿದ್ದಾನೆ ಎಂಬುದಾಗಿ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಈ ಸಮಯದಲ್ಲಿ ನಾವೆಲ್ಲರೂ ಕೂಡ ದೇವರ ಸಹಾಯವನ್ನು ಬೇಡೋಣ. ಪ್ರಾರಂಭದಿಂದ ಅಂತ್ಯದವರೆಗೂ, 2021ನೇ ವರ್ಷದ ಅಂತ್ಯದ ದಿವಸ ಡಿಸೆಂಬರ್ 31, 2021ರವರೆಗೂ ಕೂಡ ದೇವರೇ ನೀನು ನಮ್ಮನ್ನು ಕಾಯ್ದು ಕಾಪಾಡಿ ನಡೆಸು ಎಂಬುದಾಗಿ, ನೂತನ ಹೊಸದಾಗಿರುವಂಥ ಸೃಷ್ಟಿಯೇ ಬೇಕು ಎಂಬುದಾಗಿ ನೀನು ಹೇಳಿರ್ತಕ್ಕಂಥ ಮಾತು, ಆ ಆಜ್ಞೆಗೆ ಒಳಗಾಗಿ ನಾವು ಜೀವಿಸುವಾಗ ನೀನು ಕೊಡುವಂಥ ಆಶೀರ್ವಾದ ಮಹತ್ತರವಾಗಿರುವಂಥದ್ದು ಸ್ವಾಮಿ. ಈ ಸಮಯದಲ್ಲಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡೋಣ. ದೇವರೇ, ನನಗೆ ಹೊಸದಾದ ಮನಸ್ಸನ್ನು ಕೊಡಪ್ಪ. ಹೌದು ಕರ್ತನೆ, ಇಹಲೋಕದ ನಡವಳಿಕೆಯನ್ನು ಅನುಸರಿಸಲಾರದೆ ನೀನು ಕೊಡುವಂಥ ಹೊಸದಾಗಿರ್ತಕ್ಕಂಥ ನೂತನ ಮನಸ್ಸನ್ನು ಹೊಂದಿಕೊಂಡವನಾಗಿ ಜೀವಿಸಲಿಕ್ಕಾಗುವ ಹಾಗೆ ಕೃಪೆಯನ್ನು ಅನುಗ್ರಹ ಮಾಡಿ ಎಂಬುದಾಗಿ ದೇವರ ಹತ್ರ ಎಲ್ಲರೂ ಕೂಡ ಬೇಡೋಣ. ಮಹೋನ್ನತರು ಮಹಾಪರಿಶುದ್ಧನಾದ ಮಹಾದೇವರೇ, ನಿಮಗೆ ಸ್ತೋತ್ರಗಳಯ್ಯ. ಹೌದು ಸ್ವಾಮಿ, ಹಳೆಯ ಸ್ವಭಾವ, ಪಾಪದ ಸ್ವಭಾವ, ಈ ಲೋಕದ ಆಚಾರದ ಸ್ವಭಾವ ಕರ್ತನೆ, ಎಲ್ಲ ಶಾಪದ ಸ್ವಭಾವ ನಮ್ಮೆಲ್ಲರಿಂದ ತೆಗೆದು ಹಾಕಯ್ಯ. ಹೌದು ಸ್ವಾಮಿ, ನೂತನ ಸ್ವಭಾವವುಳ್ಳವರಾಗಿ ಜೀವಿಸುವಂತೆ ಕೃಪೆಯನ್ನು ತೋರಿಸು ಸ್ವಾಮಿ. ಹೌದು ಕರ್ತನೆ, ಸುಳ್ಳಾಡುವುದನ್ನು ಬಿಡಬೇಕು, ಸತ್ಯವನ್ನೇ ಆಡಬೇಕು, ಕೋಪವನ್ನು ಮಾಡಬಾರದು, ಕನಿಕರವುಳ್ಳವರಾಗಿ ಇರಬೇಕು, ಕಳ್ಳತನ ಮಾಡಬಾರದು, ಒಳ್ಳೆ ಉದ್ಯೋಗ ಸಂಪಾದನೆ ಮಾಡಬೇಕು, ಕೆಟ್ಟ ಮಾತುಗಳನ್ನು ಮಾತಾಡಬಾರದು, ಭಕ್ತಿ ವೃದ್ಧಿಯ ಮಾತುಗಳನ್ನು ಆಡಬೇಕು, ಹೊಸತನ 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 ಎಂಬುದಾಗಿ ಸ್ವಾಮಿ ನಮ್ಮೆಲ್ಲರನ್ನು ಎಚ್ಚರಿಸಿದ್ದೀಯಪ್ಪ. ಹೌದು ಸ್ವಾಮಿ, ನೀನು ಕೊಡಲಿಕ್ಕಿರ್ತಕ್ಕಂಥ ನೂತನ ಆಕಾಶ, ನೂತನ ಭೂಮಿ, ಅದರಲ್ಲಿ ನಮ್ಮನ್ನು ನೂತನ ವ್ಯಕ್ತಿಗಳಾಗಿ ಯಾರು ಹುಟ್ಟಿರ್ತಾರೋ ಅವರನ್ನು ಸ್ವಾಮಿ ನೀನು ಸೇರಿಸಲಿಕ್ಕಿದ್ದೀಯಪ್ಪ. ಹೌದು ಕರ್ತನೆ, ನಿಕೋದೇಮನಿಗೆ ಅವತ್ತು ನೀನು ಹೇಳಿದೆ ಸ್ವಾಮಿ, ನೀನು ಹೊಸದಾಗಿ ಹುಟ್ಟದಿದ್ದರೆ ದೇವರ ರಾಜ್ಯವನ್ನ ಕಾಣುವುದೇ ಇಲ್ಲ. ನೀನು ಹೊಸದಾಗಿ ಹುಟ್ಟಬೇಕು. ಹಳೆಯ ಸ್ವಭಾವದಲ್ಲಿದ್ದೀಯಾ? ಒಂದು ಸಾರಿ ಸಹೋದರ ಸಹೋದರಿ, ನಿನ್ನನ್ನು ನೀನು ಪರೀಕ್ಷೆ ಮಾಡಿಕೊ. ಹೌದು ಸ್ವಾಮಿ, ಹೊಸದಾಗಿ ನಾವು ಹುಟ್ಟುವಂತೆ ಸಹಾಯ ಮಾಡಿ ನಡೆಸಬೇಕೆಂಬುದಾಗಿ ಕೂಡಿ ಬಂದಿರತಕ್ಕಂಥವರೆಲ್ಲರನ್ನ ನಿನ್ನ ಹಸ್ತಕ್ಕೊಪ್ಪಿಸಿಕೊಡುತ್ತಾ, ಎಲ್ಲಿಯವರೆಗೆ ನಡೆಸಿದಂಥ ಮಹಾದೇವರು ನೀನು ಈ ವರ್ಷ ಅಂತ್ಯದವರೆಗೂ ಕೂಡ ನಮ್ಮನ್ನು ನಡೆಸುತ್ತಾ ಬರಬೇಕೆಂಬುದಾಗಿ, ನಿನ್ನ ಮಕ್ಕಳು ಆತ್ಮಿಕರು ಪ್ರಿಯರು ಆಗಿರುವ ದೇವಜನರಾಗಿರುವಂಥ ಇವರನ್ನ, ಇವರು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳನ್ನು 2021ನೇ ವರ್ಷದಲ್ಲಿ ಯಶಸ್ವಿಯಾಗಿ ಸಫಲಗೊಳಿಸಿ, ಕಾರ್ಯಗಳೆಲ್ಲವೂ ನಿಲ್ಲಲಾರದ ಹಾಗೆ ಜಯಪ್ರದಗೊಳಿಸಿ, ಒಳ್ಳೆಯ ಸಾಕ್ಷಿಯ ಜೀವಿತವನ್ನು ಇವರು ಜೀವಿಸಲಿಕ್ಕಾಗುವ ಹಾಗೆ ಸಹಾಯ ಮಾಡಿ ನಡೆಸಬೇಕೆಂಬುದಾಗಿ. ಇನ್ನು ಅನೇಕರು ಈ ಗ್ರಾಮದಲ್ಲಿದ್ದಾರೆ, ಅವರೆಲ್ಲರೂ ಕೂಡ ರಕ್ಷಣೆ ಮಾರ್ಗದಲ್ಲಿ ಬರುವಂತೆ ನೀನೇ ಅವರ ಮನಸ್ಸನ್ನು ಆತ್ಮಗಳನ್ನು ಪ್ರೇರೇಪಿಸಬೇಕೆಂಬುದಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಅರ್ಪಿಸಿ ಬೇಡಿ ಹೊಂದಿದ್ದೇವೆ ಪರಮ ತಂದೆಯೇ.
ಆಮೇನ್. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿಯು, ಕುಮಾರನಾಗಿ ಬಂದಿರುವ ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆಯು, ಪರಿಶುದ್ಧಾತ್ಮ ದೇವರ ಶಾಶ್ವತವಾದ ಅನ್ಯೋನ್ಯತೆಯು, ನಡೆಸುವಿಕೆಯು, ಅಲಂಕರಿಸುವಿಕೆಯು, ಬಲಪಡಿಸುವಿಕೆಯು ಕೂಡಿ ಬಂದಿರುವ ಇವರ ಸಂಗಡಲು, ಸಕಲ ಸದ್ಭಕ್ತರ ಸಂಗಡಲು, ಪ್ರಪಂಚದಲ್ಲಿರುವ ಎಲ್ಲ ಮನುಷ್ಯರ ಸಂಗಡಲು ಸದಾಕಾಲ ನೆಲೆಯಾಗಿರಲಿ ಸ್ವಾಮಿ. ಆಮೇನ್. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳು ಲಯ. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳು ಲಯ. ಯೇಸು ಪ್ರಭು ರಕ್ತಕ್ಕೆ ಸಂಪೂರ್ಣ ವಿಜಯ, ಸಕಲ ಪಾಪಗಳಿಗೆ ಅನಂತಕಾಲ ನಾಶನ. Hallelujah, hallelujah, hallelujah. ಸ್ತೋತ್ರಂ, ಸ್ತೋತ್ರಂ, ಸ್ತೋತ್ರಂ. ಆಮೇನ್, ಆಮೇನ್, ಆಮೇನ್. ಇಂಥ ಒಳ್ಳೆ
ಸಮಯಗಳು ಯೇಸುವೇ ನಿನ್ನ ಬಳಿ ಬಂದೆವು, ನಿನ್ನ ಮಕ್ಕಳಾದ ನಾವು ನಿನ್ನನ್ನೇ ಅರಸಿ ಬಂದೆವು. ನಮ್ಮ ಮೇಲೆ ದಯವಿಡು ಸ್ವಾಮಿ.